ಯಾವುದೇ ಭ್ರಷ್ಟಾಚಾರ ನಡೆದ್ರೂ ಕೂಡ ಇಡೀ ದೇಶದಲ್ಲಾಗಲಿ ಬಿಜೆಪಿ ಪಕ್ಷವು ಹೋರಾಟ ಮಾಡೇ ಮಾಡ್ತಾರೆ ಗೌರವಿತ ರಾಜ್ಯಪಾಲರಿಗೆ ಇವತ್ತು ಆವರಣಕಾರಿಯಾಗಿ ಹೇಳಿಕೆ ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಇವತ್ತು ನಮ್ಮ ಇಡೀ ರಾಜ್ಯದ ಕರ್ನಾಟಕ ಜನತೆಗೆ ಗೊತ್ತಾಗ್ತಾ ಇದೆ ಯಾವ ಮಟ್ಟಿಗೆ ಭ್ರಷ್ಟಾಚಾರವು ನಡೀತಾ ಇದೆ ಅಂತ ಇವತ್ತು ರಾಜ್ಯಪಾಲರು ಯಾವ ಪಕ್ಷಕ್ಕೆ ಅವರಲ್ಲ ಅವರನ್ನು ನಾವು ಒಂದು ಗೌರವ ಸ್ಥಾನದಲ್ಲಿ ನೋಡುವಂತಹ ವ್ಯಕ್ತಿ ಅವರು ನ್ಯಾಯಾಧೀಶರಂಥ ಒಂದು ವ್ಯಕ್ತಿ ಎಲ್ಲ ಪ್ರತಿಪಕ್ಷಗಳಿಗೂ ಅವರಿಗೆ ನ್ಯಾಯ ದೊರಕಿಸ್ಕೊಂಥ ವ್ಯಕ್ತಿ ಅಂಥ ವ್ಯಕ್ತಿಯ ಮೇಲೆ ವಿರುದ್ಧ ಮಾಡೋದಾಗಲಿ ಅವರ ಶಬ್ದವನ್ನು ಯೂಸ್ ಮಾಡೋದಾಗಲಿ ಅವರಿಗೆ ಬೆಂಕಿ ಹಚ್ಚೋದಾಗಲಿ ಚಪ್ಪಲಿ ತಗೊಂಡು ಹೊಡೆಯೋದಾಗಲಿ ಯಾವುದೇ ಪಕ್ಷದವರಾದರೂ ಆದರೂ ಮಾಡಬಾರ್ದು ನ್ಯಾಯ ಇದೆ ಪ್ರಾಸಿಕ್ಯೂಷನ್ ಅಂತ ಬಂದಾಗ ಅಲ್ಲಿ ಏನಿದೆಯೋ ಅದನ್ನು ಒಂದು ನ್ಯಾಯದ ರೀತಿಯಲ್ಲಿ ನಡೆದಾಗ ಅದು ಅನ್ಯಾಯ ಆದರೆ ಅನ್ಯಾಯ ಇರುತ್ತೆ ನ್ಯಾಯವಾಗಿದ್ರೆ ನ್ಯಾಯವಾಗಿರುತ್ತೆ ಇವತ್ತು ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ ಒಂದೂವರೆ ವರ್ಷದಿಂದ ನಾವು ನೋಡ್ತಾ ಇದ್ದೀವಿ ಪ್ರತಿಯೊಂದು ದರದಲ್ಲೂ ನಾವು ಒಬ್ಬ ಸಾಮಾನ್ಯ ಮನುಷ್ಯರು ಬದುಕೋದಕ್ಕೆ ಭಾಳ ಕಷ್ಟವಾಗಿದೆ ಅದರಲ್ಲಿ ಬಿ ಜೆ ಪಿ ಪಕ್ಷ ಒಂದು ನಿಷ್ಠೆಯಿಂದ ಆ ಭ್ರಷ್ಟಾಚಾರವನ್ನು ಎತ್ತಿಡಿಯುವ ಕೆಲಸದಲ್ಲಿ ಅವರು ಉತ್ತಮರಾಗಿದ್ದಾರೆ ಇನ್ನು ಮೇಲೆ ಯಾವುದೇ ಭ್ರಷ್ಟಾಚಾರ ನಡೆದ್ರೂ ಕೂಡ ಇಡೀ ಕರ್ನಾಟಕದಲ್ಲ ಇಡೀ ದೇಶದಲ್ಲಾಗಲಿ ಬಿ ಜೆ ಪಿ ಪಕ್ಷವು ಹೋರಾಟ ಮಾಡೇ ಮಾಡ್ತಾರೆ ನಮ್ಮ ಸಾಮಾನ್ಯ ಜನರಿಗೆ ಒಂದು ನ್ಯಾಯ ದೊರಕಿಸ್ಕೊಳ್ಳುವಂಥ ಆ ಕೆಲಸ ಮಾಡ್ತಾರೆ ಅಂತ ಒಂದು ಒಂದು ಶಬ್ದಗೊಂಡು ನಾವೆಲ್ಲ ಕಾರ್ಯಕರ್ತರು ಬಿ ಜೆ ಪಿ ಪಕ್ಷದವನ್ನ ಶಕ್ತಿ ತುಂಬುವ ಕೆಲಸವನ್ನು ಮಾಡ್ತಾಯಿದ್ವಿ ಕೈಗೊಂಬೆ ಅದು ಅದು ಟೀಕೆ ಟಿಪ್ಪಣಿಗಳು ಸದಾ ಇರುತ್ತೆ ಪ್ರತಿ ಯಾವುದೇ ಪಕ್ಷಗಳಾಗಿರ್ಬೋದು ಅವರ ವಿರುದ್ಧವಾಗಿ ಯಾವುದೇ ಮಾಡಿದಾಗ ಆ ಶಬ್ದವನ್ನು ಹೇಳೋದು ಸರ್ವೇ ಸಾಮಾನ್ಯ ಬಟ್ ಆದರೆ ಅದು ನಮ್ಮ ಅಂಬೇಡ್ಕರ್ ಬರೆದಿರುವಂತಹ ಕಾನೂನು ಯಾವುದೇ ಪಕ್ಷಕ್ಕಾಗಿ ಬೆಂಬಲವಾಗಿ ಕೊಡೋಕ್ಕಾಗಿ ಮಾಡಿಲ್ಲ ಎಲ್ಲರಿಗೂ ಒಂದು ಸರಿಸಮಾನತೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ಕಾನೂನು ಇದೆ ಅದು ಖಂಡಿತ ನ್ಯಾಯಪರವಾಗಿರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಇಲ್ಲಿ ಯಾರ ಪರನೂ ಇಲ್ಲ ಇವತ್ತು ನಮ್ಮ ಹೊಸಕೇರಳ್ಳಿಯಿಂದ ವಾರ್ಡ್ ನಂಬರ್ ಒನ್ ಸಿಕ್ಸ್ಟಿ ಒನ್ ಬಹುತೇಕ ಕಾರ್ಯಕರ್ತರು ಜನರು ನಾವೆಲ್ಲರೂ ಬಂದು ಅಶೋಕಣ್ಣನವರ ನೇತೃತ್ವದಲ್ಲಿ ಇವತ್ತು ಒಂದು ಪ್ರತಿಭಟನೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಜೊತೆ ಸೇರಿ ಅವರು ನಡೆಸ್ಕೊಟ್ರು ಮತ್ತು ನಮ್ಮ ನಾಯಕರುಗಳು ಭಾಳ ನಾರಾಯಣಸ್ವಾಮಿ ಅವರಾಗಿರ್ಬೋದು ಅವರೆಲ್ಲರೂ ಸೇರಿಕೊಂಡು ಇವತ್ತು ಒಂದು ಪ್ರತಿಭಟನೆ ಮಾಡಿದ್ದೀವಿ ಈ ಪ್ರತಿಭಟನೆ ಏನಕ್ಕೆ ಮಾಡ್ತೀವಿ ಅಂದರೆ ಎತ್ತು ನ್ಯಾಯವನ್ನು ಎತ್ತಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅದು ಬಿಟ್ಟರೆ ಇಲ್ಲಿ ಯಾರನ್ನು ಒಬ್ಬರನ್ನ ಈಳಾಯಿಸ್ಬೇಕು ಟೀಕಿಸ್ಬೇಕು ನೋವಿಸ್ಬೇಕು ಅನ್ನುವಂಥ ಉದ್ದೇಶ ಉದ್ದೇಶ ಇಲ್ಲಿಲ್ಲ ಇಲ್ಲಿ ರಾಜ್ಯಕ್ಕ ಒಬ್ಬ ನಾವು ಪ್ರತಿಯೊಬ್ಬರು ನಾಗರಿಕರು ನಮ್ಮ ನಾಗರಿಕರ ದೇಶದಲ್ಲಿ ನಾವು ಯೋಚನೆ ಮಾಡುವಂಥ ಶಕ್ತಿ ಹೆಂಗಿದೆ ಅಂತಂದರೆ ನಮ್ಮನೇಲಿ ಯಾರೇ ನಮ್ಮ ಮನೆ ಮಕ್ಕಳಾಗಿರ್ಬೋದು ಎಲ್ಲ ಕಳ್ತನ ಮಾಡಿ ಸುಳ್ತನ ಮಾಡಿ ಸುಳ್ಳು ಹೇಳಿ ಅಂತ ನಾವು ಯಾರಿಗೂ ಹೇಳೋಲ್ಲ ಇವತ್ತು ಭ್ರಷ್ಟಾಚಾರ ನಡೀತಾ ಇರೋದರ ರೀತಿಯಲ್ಲಿ ನಾವು ಕಣ್ಣು ನೋಡಿದಾಗ ನಾವು ಏನು ಎಕ್ಸಾಂಪಲ್ ಇದ್ದೀವಿ ಏನು ಉದಾಹರಣೆ ಇದೀವಿ ಮಕ್ಕಳಿಗಾಗಲಿ ನಮ್ಮ ಅಣ್ಣಮ್ಮಂದಿಗಾಗಲಿ ಸ್ನೇಹಿತರಿಗಾಗಲಿ ಇವತ್ತು ಅಂಥ ದೊಡ್ಡವರೇ ಕೈ ಥರ ಭ್ರಷ್ಟಾಚಾರ ಮಾಡಬೇಕು ನಮ್ಮಂಥವ್ರು ಯಾರಪ್ಪ ಅನ್ನೋದು ಒಂದು ಲೆಕ್ಕಾಚಾರ ಆಗ್ಬಿಟ್ಟಿದೆ ಇದನ್ನು ತಡಿಬೇಕು ಒಬ್ಬ ಸಾಮಾನ್ಯ ಮನುಷ್ಯ ಬದಲಾವಣೆ ಆಗಬೇಕು ಇವತ್ತು ಬಹುತೇಕ ಇಡೀ ಕರ್ನಾಟಕದಲ್ಲಿ ಇಂಥ ಒಂದು ಅತಿ ದೊಡ್ಡ ಸೀಟ್ಗಳನ್ನು ಕೊಟ್ಟು ಗೆಲ್ಲಿಸಿರುವಂತಹ ಪಕ್ಷ ಆದರೆ ಕಾಂಗ್ರೆಸ್ ಪಕ್ಷ ಆ ಒಂದು ದೃಷ್ಟಿನ ನೋಡಿ ನ್ಯಾಯ ಜನಕ್ಕೆ ಕೊಡಿಸಿ ಜನದ ದುಡ್ಡು ಇದು ಯಾರ ಮನೆಯಿಂದನೂ ಯಾರ ಮನೆಯಿಂದನೂ ದುಡ್ಡು ತಂದು ಯಾರೂ ಹಾಕಲ್ಲ ಇಲ್ಲಿ ನಾವು ತೆರಿಗೆ ಕಟ್ತಾ ಇದ್ದೀವಿ ಅದು ಸರ್ಕಾರಕ್ಕೆ ಹೋಗುತ್ತೆ ಪ್ರತಿಯೊಂದು ವಸ್ತುವಲ್ಲಿ ಆಗಿರ್ಬೋದು ಪ್ರತಿಯೊಂದು ಕಾರ್ಯಕಲ್ತಲ್ಲಾಗಿರ್ಬೋದು ಆ ಒಂದು ಕಾರ್ಯದಿಂದ ದುಡ್ಡು ಬರ್ತಿದೆ ಸರ್ಕಾರಕ್ಕೆ ಸರ್ಕಾರದವರು ನ್ಯಾಯವಾಗಿ ಆ ಜನಸಾಮಾನ್ಯರಿಗೆ ತಲುಪಬೇಕು ಇದು ಯಾವುದೇ ಸರ್ಕಾರ ಆಗಿರ್ಬೋದು ಕಾಂಗ್ರೆಸ್ ಆಗಿರ್ಬೋದು ಬಿ ಜೆ ಪಿ ಆಗಿರ್ಬೋದು ಜೆ ಡಿ ಎಸ್ ಆಗಿರ್ಬೋದು ಅದಕ್ಕೆ ನಾನು ಹೇಳೋಕ್ಕೆ ಆಸ್ ಎ ಒಬ್ಬ ಸಾಮಾಜ ಒಬ್ಬ ಸಿಟಿಜನ್ ಆಗಿ ನಾನು ಒಂದು ಹೇಳೋದೇನಂದರೆ ನ್ಯಾಯ ಕೊಡಿಸಿ ಜನಕ್ಕೆ ಅದು ಬಿಟ್ಟು ಬೇರೆ ಏನು ಹೇಳೋಕ್ಕೆ ಇಷ್ಟಪಡೋದು